ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. W P L two thousand twenty ಫೈವ್ಗೆ ಇಬ್ಬರು ಹೊಸ ಕೋಚ್ ಇದೀಗ ಎಂಟ್ರಿ ಕೊಟ್ಟಿದ್ದಾರೆ. ನೀವು ಯಾರೆಲ್ಲ ಎಂಟ್ರಿ ಕೊಟ್ಟರು ಅಂತ ನೋಡೋದಾದರೆ ನೋಡ್ಬೋದು. ಅಂದರೆ ಡಬ್ಲ್ಯೂ ಪಿ ಎಲ್ ಮಿನಿ ಆಕ್ಷನ್ನ ಈ ಬಾರಿ ಡಿಸೆಂಬರ್ ಹದಿನೈದನೇ ತಾರೀಕಿಂದ ನಡೀತಾ ಇದೆ. ಈ ಒಂದು ಡಬ್ಲ್ಯೂ ಪಿ ಎಲ್ ಆಕ್ಷನ್ಗೆ ಈಗಾಗಲೇ ಹೊಸ ಬ್ಯಾಟಿಂಗ್ ಕೋಚ್ ಮತ್ತು ಬಾಲಿಂಗ್ ಕೋಚ್ ಇಬ್ಬರು ಇದೀಗ ಎಂಟ್ರಿ ಕೊಟ್ಟಿದ್ದಾರೆ. ಯಾವ ತಂಡಕ್ಕೆ ಅಂತ ಕೇಳೋದಾದರೆ ನೋಡ್ಬೋದು. ಅಂದರೆ ಗುಜರಾತ್ ಜೈಂಟ್ಸ್ ತಂಡಕ್ಕೆ ಇಬ್ಬರು ಕೋಚ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಒಬ್ಬರು ಬಾಲಿಂಗ್ ಕೋಚ್ ಆದರೆ ಇನ್ನೊಬ್ಬರು ಬ್ಯಾಟಿಂಗ್ ಕೋಚ್ ಅಂತ ಹೇಳ್ಬೋದು. ಯಾರಪ್ಪ ಅಂತಂದರೆ ನೋಡ್ಬೋದು. ಇನ್ನು ಬಾಲಿಂಗ್ ಕೋಚ್ ಆಗಿ ಪ್ರವೀಣ್ ತಾಂಬೆ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಇವರೊಂಥರ ಬೆಂಕಿ ಬೌಲರ್. ನಲವತ್ತ ಒಂದು ವರ್ಷಕ್ಕೆ ಏನಪ್ಪ ಅಂದರೆ I P ಎಲ್ಗೆ ಇವರು ಡೆಬ್ಯೂ ಮಾಡಿದರು. ಅಂದರೆ ಹ್ಯಾಟ್ರಿಕ್ ವಿಕೆಟ್ ಕೂಡ I P ಎಲ್ನಲ್ಲಿ ಇವರು ಪಡೆದುಕೊಂಡಿದ್ದರು. ಹೀಗಾಗಿ ಇಂಥ ಸ್ಟಾರ್ ಬೌಲರ್ ಇದೀಗ ಸ್ಪಿನ್ನರ್ ಗುಜರಾತ್ ಜೈಂಟ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಬ್ಯಾಟಿಂಗ್ ಕೋಚ್ ಆಗಿ ಆಸ್ಟ್ರೇಲಿಯನ್ ಕ್ರಿಕೆಟರ್ Daniel Mars ಅವರು ಹೊಸ ಕೋಚ್ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಗುಜರಾತ್ ಜೈಂಟ್ಸ್ ತಂಡಕ್ಕೆ ಇಬ್ಬರು ಹೊಸ ಕೋಚ್ ಇದೀಗ ಎಂಟ್ರಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.